ಸರ್ ನಮಸ್ತೆ. ಈ ಮುಡ್ ರೋಡು 40 ಅಡಿ ಅಗಲ ಬರ್ತದೆ ಜಾಗ. ಗ್ರಾಮದಿಂದ 3/4 ಕಿಲೋಮೀಟ್ರ್, ಗ್ರಾಮದಿಂದ 3/4 ಕಿಲೋಮೀಟ್ರು ಈ ರೋಡ್ಗೆ ಅಡ್ಜಸ್ಟ್ ಆದಂಗೆ 3 ಎಕರೆ 5 ಕುಂಟೆ ಜಾಗ. ಒಂದೇ ಪ್ಲಾಟು, ರೆಡ್ ಸಾಯಿಲು. ಕೊಳ್ಳೇಗಾಲ ಮಳವಳ್ಳಿ ನ್ಯಾಷನಲ್ ಹೈವೇಯಿಂದ ಜಾಗಕ್ಕೆ 2 ಕಿಲೋಮೀಟ್ರು, ಗ್ರಾಮದಿಂದ 3/4 ಕಿಲೋಮೀಟ್ರು. ಒಂದೇ ಪ್ಲಾಟ್ ಆಗೈತೆ, ತುಂಬ ಚೆನ್ನಾಗಿದೆ, ಒಳ್ಳೆ ಲೊಕೇಶನಲ್ಲಿ ಐತೆ. ಜಾಗದಲ್ಲಿ ಒಂದು ಬೋರ್ ಐತೆ, ಒಂದು ಬೋರು ಒಂದು ಸೀಟ್ ಮನೆ ಇದೆ. ಅಲ್ಲಿ ಬೋರು ಸೀಟ್ ಮನೆ ಕಾಣಿಸ್ತೈತಲ್ಲ, ಅದೇ ಬೋರು ಸೀಟ್ ಮನೆ. ಜಾಗ ತುಂಬ ಚೆನ್ನಾಗಿದೆ, ಒಂದೇ ಪ್ಲಾಟ್ ಆಗಿದೆ. ನಿಮಗೆ ರೋಡ್ಗೆ ಒಂದು 200 ಅಡಿ ಸಿಗುತ್ತೆ. 40 ಅಡಿ ಮುಡ್ ರೋಡು, ಆ ರೋಡ್ಗೆ ನಿಮಗೆ 200 ಅಡಿ ಸಿಗುತ್ತೆ. ಒಂದೇ ಪ್ಲಾಟ್ ಆಗೈತೆ ಜಾಗ. ಒಳ್ಳೆ ಪ್ಲಾಟ್ ಆಗೈತೆ, ಜಾಗ ತುಂಬ ಚೆನ್ನಾಗಿದೆ. ಮಳವಳ್ಳಿಯಿಂದ 15 ಕಿಲೋಮೀಟ್ರ್ ಆಗುತ್ತೆ, ಬೆಂಗಳೂರಿಂದ 100 ಕಿಲೋಮೀಟ್ರ್ ಆಗುತ್ತೆ. ಕೊಳ್ಳೇಗಾಲ ಮಳವಳ್ಳಿ ನ್ಯಾಷನಲ್ ಹೈವೇಯಿಂದ 2 ಕಿಲೋಮೀಟ್ರು. ಆಸಕ್ತರು ಹೆಚ್ಚಿನ ಮಾಹಿತಿಗಾಗಿ CK property ಸಂಪರ್ಕಿಸಿ. ನಮಸ್ತೆ.